ನಮಸ್ಕಾರ, ನಾನು ಶುಭಾ. ಕೊಳ್ತಿರೋ ಈರುಳ್ಳಿನೂ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ನೀವು ಖಂಡಿತ ಬಿಸಾಕಲ್ಲ. ಸ್ಯಾರಿ ಪೆಟಿಕೋಟಾಗಲಿ ಇಲ್ಲ ಡ್ರೆಸ್ದು ಪ್ಯಾಂಟ್ಗಾಗಲಿ ನಾವು ಲಾಡಿ ಹಾಕ್ಕೋಬೇಕು. ಆ ಟೈಮಲ್ಲಿ ನಾವು ಸೇಫ್ಟಿ ಪಿನ್ನಲ್ಲಿ ಹಾಕ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನೀವು ಪೆನ್ನಂತೂ ಇರುತ್ತಲ್ವ, ಪೆನ್ ಕ್ಯಾಪ್ಗೆ ಲಾಡಿ ಹಾಕ್ಬಿಡಿ. ಟೈಟಾಗಿ ಗಂಟು ಹಾಕ್ದಿರಿದ್ರೂ ಪರವಾಗಿಲ್ಲ, ನಿಮ್ಮ ಕ್ಯಾಪ್ ಟೈಟಾಗಿದೆ ಅಂದರೆ ಲಾಡಿ ಹಿಂಗೆ ಸೇರಿಸ್ಬಿಟ್ಟು ನೋಡಿ ತುಂಬ ಸುಲಭವಾಗಿ ಹಾಕ್ಕೋಬೋದು. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸು. ಮತ್ತು ಲಾಡಿ ಏನಾಗುತ್ತಂದರೆ ನಾವು ವಾಶ್ ಮಾಡ್ತೀವಲ್ಲ, ನಮ್ಮ ಪ್ಯಾಂಟ್ ಆಗಲಿ ಸ್ಯಾರಿ ಪೆಟಿಕೋಟು, ಇವು ಲಾಡಿ ಒಳಗಡೆಗೆ ಹೋಗಿ ಸೇರ್ಕೊಬಿಟ್ಟಿರುತ್ತೆ. ನಾವು ತೆಗೆದು ಮತ್ತೆ ಹಾಕ್ಕೋಬೇಕು. ಈ ಥರ ಆಗಬಾರ್ದಂದ್ರೆ ನೀವೇನು ಮಾಡಬೇಕಂದ್ರೆ ಸೂಜಿ ದಾರ ತಗೊಂಡು ಹೊಲಿಗೆ ಹಾಕ್ಕೋಬೇಕು. ಸೇಮ್ ಲಾಡಿನೂ ಹಿಡ್ಕೊಂಡು ಒಂದು 2ರಿಂದ 3 ಹೊಲಿಗೆ ಹಾಕಿ ಗಂಟು ಹಾಕ್ಬಿಡಿ. ನೋಡಿ ಸೇಮ್ ನಾನು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಬಿಟ್ಟು ಹಿಂದ್ಗಡೆಯಿಂದ ಗಂಟು ಹಾಕ್ಕೊಬಿಟ್ರೆ ನೀವು ಸ್ಯಾರಿ ಪೆಟಿಕೋಟ್ ವಾಶ್ ಮಾಡಿದಾಗಲಿ ಪ್ಯಾಂಟು ವಾಶ್ ಮಾಡಿದ್ರೂ ಲಾಡಿ ಒಳಗಡೆಗೆ ಹೋಗಿ ಸೇರ್ಕೊಳ್ಳಲ್ಲ. ಈ ಥರ ಮಾಡಿದ್ದೀರಿ ಅಂದರೆ ನೋಡಿ ಜೋರಾಗಿ ಎಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ. tips ಚೆನ್ನಾಗಿದೆ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಕೊತ್ತಂಬರಿ, ಪುದೀನ, ಕರಿಬೇವು ಇಲ್ಲ ದೇವ್ರಿಗೆ ತಂದಿರ್ತೀರಲ್ಲ ಹೂವು, ಇದು ತೇವ ಇದ್ದಂಗೆ ನೀವು ಎತ್ತಿಕ್ಬಾರ್ದು. ಸ್ವಲ್ಪ ತೇವ ಎಲ್ಲ ಆರಿದ್ಮೇಲೆ ಒಂದು ಬಟ್ಟೆ ಒಳಗಡೆಗೆ ಹಾಕ್ಬಿಟ್ಟು, ನಾನು ಕರ್ಚಿಪ್ ತಗೊಂಡಿದ್ದೀನಿ, ನಿಮ್ದಿನ್ನ ಜಾಸ್ತಿ ಇದೆ ಅನ್ನೋರು ಸ್ವಲ್ಪ ದೊಡ್ಡ ಬಟ್ಟೆನ ತಗೊಂಡು ಅದರೊಳಗಡೆ ಸೇಮ್ ನಾನು ಕಟ್ತಾ ಇದ್ದೀನಲ್ಲ ಹಿಂಗೆ ಗಂಟು ಕಟ್ಬಿಡಿ. ಮತ್ತು ಪಾಲಿಥೀನ್ ಕವರ್ ಒಳಗಡೆ ಆಗಲಿ ಇಲ್ಲ ಜಿಪ್ಲಾಕ್ ಬ್ಯಾಗ್ ಒಳಗಡೆಗಾಗಲಿ ಹಾಕ್ಬಿಟ್ಟು ಎತ್ತಿಕ್ಕಿದ್ದೀರಂದರೆ ನಾವು ಬಟ್ಟೆಯಲ್ಲಿ ಕಟ್ಟಿದ್ರೆ ಎಕ್ಸ್ಟ್ರಾ ತೇವಾಂಶನೆಲ್ಲ ಹೀರ್ಕೊಬಿಡುತ್ತೆ, ತುಂಬ ಜಾಸ್ತಿ ದಿನಾನೂ ಇರುತ್ತೆ. ಟ್ರೈ ಮಾಡಿ ನೋಡಿ ಈ tips ಕೂಡ. ನಾವು ಒಂದೊಂದು ಸತಿ ಗೋಧಿ ಹಿಟ್ಟು ಮಾಡಿಬಿಟ್ಟಿರ್ತೀವಿ, ನಮಗೆ ಲೇಯರ್ಸ್ ಪರೋಟ ತಿನ್ಬೇಕು ಅನಿಸ್ತಾ ಇರುತ್ತೆ. ಇವಾಗ ಜಾಸ್ತಿ ಜನ ಮೈದಾ ಬಳಸಲ್ಲ. ನಾನು ಕೂಡ ನಮ್ಮ ಮನೆಯಲ್ಲಿ ಮಕ್ಕಳೇನಾದರೂ ಪರೋಟ ಕೇಳಿದ್ರೆ ಮೈದಾದಲ್ಲಿ ಮಾಡಲ್ಲ, ಇದು ಸೇಮ್ ಈ ಥರ ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ. ನಾನು ನಮ್ಮ ಮನೇಲಿ ಗೋಧಿ ಹಿಟ್ಟು ಫಸ್ಟೇ ಮಾಡಿ, ನೀವು ಸಾಮಾನ್ಯ ನೀವು ಹೆಂಗೆ ಮಾಡ್ತೀರೋ ಗೋಧಿ ಹಿಟ್ಟು ಸೇಮ್ ಹಂಗೆ ಮಾಡಿಬಿಟ್ಟು ದೊಡ್ಡದಾಗಿ ಲಟ್ಸ್ಕೊಬಿಡ್ಬೇಕು. ಮತ್ತು ನಾನು ತುಪ್ಪ ಅಪ್ಲೈ ಮಾಡ್ತಾ ಇದ್ದೀನಲ್ಲ, ಇಲ್ಲ ನಮಗೆ ತುಪ್ಪ ಇಷ್ಟ ಆಗಲ್ಲ ಅನ್ನೋರು ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಆದರೆ ತುಪ್ಪ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ. ಮತ್ತು ಕಟಾರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನಮ್ಮ ಮನೇಲಿ ಕಟಾರ್ ಇಲ್ಲ ಅನ್ನೋರು ಚಾಕು ಆದರೂ ಇರುತ್ತಲ್ಲ, ಸೇಮ್ ಚಾಕುವಲ್ಲಿ ಈ ಥರನೇ ಕಟ್ ಮಾಡಿಕೊಂಡು ಇವಾಗ ಎಲ್ಲ ಒಂಥರ ರೋಲ್ ಮಾಡ್ಕೊಂಬನ್ನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಕಸ್ಮಾತಾಗಿ ಮೆತ್ಕೊಬಿಟ್ಟಿದೆ ಅಂತಂದರೆ ಸ್ವಲ್ಪ ಚಾಕುವಲ್ಲಿ ಹಿಂಗಂದರೆ ಬಂದುಬಿಡುತ್ತೆ. ಮತ್ತೇನು ರೌಂಡಾಗಿ ರೋಲ್ ಮಾಡ್ಕೊಳ್ಳಿ. ಮತ್ತೇನು ತುಪ್ಪ ಹಚ್ತಾ ಇದ್ದೀನಿ. ನಾನು ಮಕ್ಳಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ತುಪ್ಪದಲ್ಲೇ ಮಾಡ್ತಾ ಇರೋದು. ಇಲ್ಲ ನಮಗೆ ತುಪ್ಪ ಇಷ್ಟನೇ ಆಗಲ್ಲ, ನಾವು ತಿನ್ನಲ್ಲ ಅನ್ನೋರು ನಿಮ್ಮ ಆಪ್ಷನಲ್, ನೀವು ಆಯಿಲ್ ಅಪ್ಲೈ ಮಾಡ್ಕೋಬೋದು. ಇದನ್ನೇನು ನೀವು ಲಟ್ಸಕ್ಕೆ ಹೋಗಬೇಡಿ, ಸುಮ್ಮನೆ ಕೈಯಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಹಿಂಗೆ ಸ್ವಲ್ಪ ತಟ್ಟಬೇಕಷ್ಟೆ. ಸ್ವಲ್ಪ ದಪ್ಪನೇ ಇರಬೇಕು, ನಿಮಗೆ ಲೇಯರ್ಸ್ ಹಂಗೆ ಕಾಣಿಸ್ಬೇಕಂದ್ರೆ ಸುಮ್ಮನೆ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ. ಇವಾಗ ಒಂದು ಹೆಂಚು ಹಂಗೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಏನು ಜಾಸ್ತಿ ಏನು ಬೇಡ, ನಾವು ತುಪ್ಪ ಹಾಕಿರ್ತೀವಲ್ಲ. ಇವಾಗ ಎರಡೂ ಕಡೆಯೂ ಸುಟ್ಕೊಳ್ಳಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು, ಹೈ ಫ್ಲೇಮು ಮತ್ತು ಲೋ ಫ್ಲೇಮಲ್ಲಿ ಮಾಡ್ಕೋಬಾರ್ದು. ನೋಡಿ ಎರಡೂ ಕಡೆ ಲೇಯರ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಲೇಯರ್ಸ್ ಬಂದಿದೆಯೋ. ನಾನು ಹೇಳ್ಕೊಟ್ಟಂಗೆ ಮಾಡಿದ್ದೀರಂದರೆ ತುಂಬ ಚೆನ್ನಾಗಿ ಬರುತ್ತೆ ಲೇಯರ್ಸು. ಇವಾಗ ಎಲ್ಲನೂ ನಾನು ಬಿಸಿ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ ನೋಡಿ. ನೀವು ಇವಾಗ ಮಾಡಿರೋ ಪರೋಟಗಳೆಲ್ಲ ಕೈಯಲ್ಲಿ ಸ್ವಲ್ಪ ನಾನು ವಿಡಿಯೋದಲ್ಲಿ ಅಂದಂಗೆ ಅಂದಿದ್ದೀರಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಲೇಯರ್ಸ್ ಎಲ್ಲ.
ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ವಾಷಿಂಗ್ ಮಿಷಿನ್ ಇರೋರೆಲ್ಲ ಈ ಥರ ಲಿಕ್ವಿಡ್ ಬಳಸ್ತಾ ಇರ್ತೀರಲ್ಲ, ಈ ಪ್ಯಾಕೆಟ್ ನೀವು ಬಿಸಾಕ್ಬಿಡ್ತೀರಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಬಾಯಲ್ಲಿ ಗಾಳಿ ಊದಬೇಕು. ಇದು ನೋಡಿ ಬಲೂನ್ ಥರ ದಪ್ಪಗೆ ಹಿಂಗಿರುತ್ತಲ್ವ, ಇದನ್ನು ಬಟ್ಟೆ ಬ್ಯಾಗ್ ಒಳಗಡೆ ಈ ಥರ ಇಟ್ಬಿಟ್ಟು ನಾವು ಕಾರಲ್ಲಿ ದೂರ ಜರ್ನಿ ಮಾಡ್ತಾಯಿದ್ದೀವಿ, ಟ್ರಾವೆಲ್ ಮಾಡುವಾಗ ದಿಂಬು ಥರ ಬಳಸ್ಕೋಬೋದು. ಇಲ್ಲ ಆ ಥರ ಬ್ಯಾಗು ಬೇಡ ಅಂತಂದರೆ ನ್ಯಾಪ್ಕಿನ್ ಅಂತೂ ಇರುತ್ತಲ್ವ, ಈ ಥರ ಸುತ್ತು ಬಿಟ್ಟರೆ ಒಂದೊಳ್ಳೆ ದಿಂಬಾಗೋಗುತ್ತೆ. ತಲೆ ಕೆಳಗಡೆ ಹಾಕ್ಕೊಂಡು ಮಲಗ್ಬೋದು. ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ಇವಾಗ ತುಂಬಾ ಚಳಿ ಇದೆ ಅಲ್ವಾ, ನೀವು ಈರುಳ್ಳಿ ತಗೊಬಿಟ್ರೆ ಒಳಗಡೆನೇ ಹಾಳಾಗ್ಬಿಟ್ಟಿರುತ್ತೆ, ಮತ್ತು ಮೊಳಕೆ ಬೇಗ ಬಂದುಬಿಡುತ್ತೆ. ನಿಮಗೆ ಮೊಳಕೆನೂ ಬರಬಾರ್ದು, ಕೊಳ್ತೋಗ್ಬಾರ್ದು ಈರುಳ್ಳಿ ಅಂತಂದರೆ ನೀವು ತೆಂಗಿನ ಚಿಪ್ಪು ಬಿಸಾಕ್ತಿರಲ್ಲ, ಅದ್ರ ಬದಲು ಅದನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿಕೊಂಡು ಅದರೊಳಗಡೆ ಗಿಡಿ. ಈ ಥರ ಇಟ್ಟರೆ ಈರುಳ್ಳಿ ಬೇಗ ಕೊಳ್ತೋಗಲ್ಲ, ಮೊಳಕೆನೂ ಬರಲ್ಲ. ನೋಡಿ, ಎರಡು ಈರುಳ್ಳಿ ತಕ್ಕೊಂಡಿದ್ದೀನಿ. ಇವೆರಡು ಸ್ವಲ್ಪ ಒಳಗಡೆನೆ ಕೊಳ್ತೋಗ್ಬಿಟ್ಟಿದೆ, ನೋಡಿದ್ರಲ್ಲ. ಇದನ್ನು ನಾನು ಒಳಗಡೆನೆ ಕೊಳ್ತೋಗಿದೆ, ಅದಕ್ಕೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಒಂದು ಸತಿ ನೀರಲ್ಲಿ ವಾಶ್ ಮಾಡ್ಕೊಬಿಡ್ತಾ ಇದ್ದೀನಿ. ಮತ್ತು ನೀವೇನು ಮಾಡಬೇಕಂದ್ರೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇಲ್ಲ ನಾವು ಕುಟ್ಟಣಿಗೆ ತಗೊಂಡು ಕುಟ್ಕೊತೀವಂದರೆ ಕುಟ್ಕೊಳ್ಳೂಬೋದು. ನಾನು ಎರಡು ಈರುಳ್ಳಿನೂ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬಂದೆ. ಜಾಸ್ತಿ ನುಣ್ಣಗೂ ರುಬ್ಕೊಂಬರಬಾರ್ದು, ಸ್ವಲ್ಪ ತರ್ತರಿಯಾಗಿ ನೋಡಿ ತೋರಿಸಿದ್ನಲ್ಲ, ಹಿಂಗೆ ರುಬ್ಕೊಂಡು ಬಂದು ಸ್ಟ್ರೇನರಲ್ಲಿ ಸೋದಿಸ್ಬಿಡಿ. ಸೋದಿಸ್ಬಿಟ್ಟು ನಿಮ್ಮ ಮನೇಲಿ ಡೆಟಾಯ್ಲ್ ಅಂತೂ ಇರುತ್ತಲ್ಲ, ಒಂದು ಮುಚ್ಚಳದಷ್ಟು ಡೆಟಾಯ್ಲು ಸೇರಿಸ್ಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲು, ನನ್ನ ಹತ್ರ ಏನು ಸ್ಪ್ರೇ ಬಾಟಲ್ ಇರಲಿಲ್ಲ, ಈ ಥರ ಮಾಮೂಲಿ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲ ಕಾಟನಲ್ಲಿ ಡಿಪ್ ಮಾಡಿಬಿಟ್ಟು ನಿಮ್ಮ ಕಿಚನಲ್ಲಿ ಇಡ್ಬೋದು. ನಾನು ಸ್ಪ್ರೇ ಮಾಡ್ತಾ ಇದ್ದೀನಲ್ಲ ನೋಡಿ, ಈ ಥರ ಸ್ಪ್ರೇ ಮಾಡ್ಕೋಬೇಕು. ರಾತ್ರಿ ಮಲಗೋವಾಗ ನಿಮಗೆ ಎಲ್ಲಿ ಜಿರಳೆ ಹಲ್ಲಿ ತುಂಬ ಓಡಾಡುತ್ತಲ್ಲ ಸಿಂಕ್ ಹತ್ರ, ಅಲ್ಲೆಲ್ಲ ನೀವು ಇದನ್ನು ಸ್ಪ್ರೇ ಮಾಡಿಕೊಂಡ್ರೆ ಈ ಸ್ಮೆಲ್ಲು ನೀವು ಬೇಕಾದರೆ ಟ್ರೈ ಮಾಡಿ, ತುಂಬ ಘಾಟಾಗಿ ಒಂದು ಇರುತ್ತೆ. ಈ ಸ್ಮೆಲ್ಗಂತೂ ಚಿಕ್ಕ ಚಿಕ್ಕ ನೊಣಗಳು ಕೂಡ ಬರಲ್ಲ, ಜಿರಳೆ ಹಲ್ಲಿ ಕೂಡ ಬರಲ್ಲ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ subscribe ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.